ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ಅಭ್ಯಾಸವನ್ನು ಮುಂದುವರಿಸುವ. ಕನ್ನಡ ಅಭ್ಯಾಸದಲ್ಲಿ ಹೊಸಗನ್ನಡ ಕವಿತೆ ಮತ್ತು ನಾಟಕ ಭಾಗದಲ್ಲಿ ಪ್ರಥಮ BA BComನವರಿಗಿರುವಂತಹ ಕನ್ನಡ ಭಾಷಿಕ. ಇದರಲ್ಲಿ ನಾವು ಘಟಕ 1ರಲ್ಲಿರುವಂತಹ 4 ಕವಿತೆಗಳ ಸಾರಾಂಶವನ್ನು ಸುಲಭವಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಇವತ್ತು ಘಟಕ 2ರಲ್ಲಿರುವಂತಹ 4 ಕವಿತೆಯನ್ನು ನೋಡುವ. ಪುಟ ಸಂಖ್ಯೆ 53ರಲ್ಲಿದೆ ನೋಡಿ. ಪುಟ ಸಂಖ್ಯೆ 53ರಲ್ಲಿ ಬನ್ನಿ ನೋಡಿ. ಇಲ್ಲಿ 4 ಕವಿತೆಗಳನ್ನು ಕಾಣುವುದು. ಕಣಿವೆಯ ಮುದುಕ, ತುಂಗಭದ್ರೆ, ವರ್ಧಮಾನ, ದಾಸಿಮಯ್ಯ ಮತ್ತು ಬೆಕ್ಕು. ಇದರಲ್ಲಿರುವಂತಹ 4 ಕವಿತೆಯನ್ನು ಸಂಪೂರ್ಣವಾಗಿ ಕಲಿಬೇಕು ಅಂತದ್ದು ಏನೂ ಇಲ್ಲ. ಆದರೆ ಈ 4 ಕವಿತೆ ಯಾವ ವಿಚಾರವಾಗಿ ಬರ್ತದೆ, ಯಾವ ವಿಷಯಕ್ಕೆ ಸಂಬಂಧಪಟ್ಟಿದೆ ಎನ್ನುವಂಥದ್ದು ನಿಮಗೆ ಸ್ವಲ್ಪ ಗೊತ್ತಿದ್ದರೆ ಸಾಕು ಸ್ನೇಹಿತರೆ. ಯಾಕಂದರೆ ಈ ಸಂದರ್ಭ ಸ್ವಾರಸ್ಯ ಸಂದರ್ಭ ಸಹಿತ ಬರಲಿಕ್ಕೆ ಬಂದಾಗ ಆ ಪ್ರಶ್ನೆ ಕವಿತೆಯನ್ನು ಕೊಟ್ಟಾಗ ನಿಮಗೆ ಯಾವುದು ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ಟೆನ್ಷನ್ ಆಗೋದಿಲ್ಲ, ನನಗೆ ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಎನ್ನುವಂಥದ್ದಕ್ಕಿಂತ ಈ 4 ಕವಿತೆಯ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಅಂದರೆ ಅದರ ವಿಷಯ ಏನು, ಈ ಕಣಿವೆಯ ಮುದುಕ ಎನ್ನುವಂತಹ ಕವಿತೆಯೊಳಗೆ ಯಾವುದರ ಬಗ್ಗೆ ಇದೆ, ಯಾವ ವಿಚಾರವನ್ನು ಕವಿ ಹೇಳಿದ್ದಾರೆ ಎನ್ನುವಂಥದ್ದು ನಿಮಗೆ ಸ್ವಲ್ಪ ಗೊತ್ತಾದರೆ ಸಾಕು. ನಂತರ ನೀವು ಅದನ್ನು ಯಾವ ರೀತಿ ಕೂಡ ವಿವರಿಸ್ತಾ ವಿವರಿಸ್ತಾ ಹೋಗ್ಬೋದು. ಅದರಲ್ಲಿ ಆ ವಿಷಯ ಇದ್ದರೆ ಆಯಿತು. ಆ ಕವಿತೆಗೆ ಸಂಬಂಧಪಟ್ಟಂಥ ವಿಚಾರ ನಿಮಗೆ ಗೊತ್ತಿದ್ದಾಗ ಅದನ್ನು ವಿವರಿಸ್ತಾ ವಿವರಿಸಲಿ ಬರೀಲಿಕ್ಕೆ ಏನೂ ಕೂಡ ತೊಂದರೆ ಆಗೋದಿಲ್ಲ. ಆದ್ದರಿಂದ ನಾವು ಕಲಿಬೇಕಾಗಿರುವಂಥದ್ದು ವಿಚಾರ ಏನು, ಅದರೊಳಗಿರುವಂಥ ವಿಷಯ ಏನು ಎನ್ನುವಂಥದ್ದು. ಮೊದಲ ಕವಿತೆ ಕಣಿವೆಯ ಮುದುಕ. ಯಾರು ಬರೆದಿದ್ದಾರೆ? ಪು ತಿ ನ ಅವರು ಬರೆದಿರುವಂತಹ, ಅಂದರೆ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್. ನಮಗೆ ಇಷ್ಟೊಂದು ದೊಡ್ಡ ಹೆಸರು ಆ ಪರೀಕ್ಷೆಯಲ್ಲಿ ನೆನಪು ಕೂಡ ಉಳಿಯೋದಿಲ್ಲ. ಆವಾಗ ನೀವು ಪುತಿನ ಅಂತವೇ ಬರಿಬೋದು. ಪುತಿನ ಅವರು ಬರೆದಿರುವಂತಹ ಕಣಿವೆಯ ಮುದುಕ ಕವಿತೆ. ಇದರಲ್ಲಿ ಮುಖ್ಯವಾಗಿ ಯಾವ ವಿಚಾರವನ್ನು ಅವರು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ಒಬ್ಬ ಮುದುಕ ಒಬ್ಬ ಹೋಗ್ತಾ ಇರ್ತಾನೆ. ಅಂತಹ ಸಂದರ್ಭದಲ್ಲಿ ದಾರಿ ಹೋಕನನ್ನು ಕಂಡು ಒಬ್ಬ ಮುದುಕ ಕತ್ತಲೆಯಲ್ಲಿ, ಅಂದರೆ ಕತ್ತಲೆ ಆಗಿರ್ತದೆ, ಸಂಜೆ ಆಗಿರ್ತದೆ, ಅಂತಹ ಸಂದರ್ಭದಲ್ಲಿ ಮುದುಕ ಒಬ್ಬನೇ ಒಬ್ಬಂಟಿಯಾಗಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಅಂತಹ ಸಂದರ್ಭದಲ್ಲಿ ಒಬ್ಬ ದಾರಿ ಹೋಕ ಹೋಗ್ತಾ ಇರುವವನು ದಾರಿ ಹೋಕ ಸಿಗ್ತಾನೆ. ದಾರಿ ಹೋಕನನ್ನು ಕಂಡು ಮುದುಕನಿಗೆ ತನ್ನ ಕಳೆದು ಹೋದ ಮಗನ ನೆನಪು ಆಗ್ತದೆ. ಕಳೆದುಕೊಂಡಿದ್ದಾನೆ ಅವನು ಮಗನನ್ನು. ಯಾವ ರೀತಿ ಕಳೆದುಕೊಂಡಿದ್ದಾನೆ ಎನ್ನುವಂಥದ್ದು ಕವಿತೆಯಲ್ಲಿಲ್ಲ. ಆದರೆ ಕಳೆದು ಹೋದ ಮಗನನ್ನು ನೆನಪಿಸುತ್ತಾ ದುಃಖ ಪಡುವಂಥದ್ದು, ನೋವು ಪಡುವಂಥದ್ದನ್ನು ಈ ಒಂದು ಕವಿತೆಯಲ್ಲಿ ಹೇಳಿದ್ದಾರೆ. ಮತ್ತೊಬ್ಬರ ಹೃದಯದ ಅಳಲನ್ನು ಅರಿತು ಅನುಕಂಪವನ್ನು ತೋರಿಸುವಂತಹ ಮಾನವತೆ ಈ ಒಂದು ಕವಿತೆಯಲ್ಲಿ ಕಾಣ್ತದೆ.
ಇನ್ನೊಬ್ಬರ ಒಂದು ದುಃಖಕ್ಕೆ ಸ್ಪಂದಿಸುವಂಥವರು, ಇನ್ನೊಬ್ಬರ ನೋವನ್ನು ಅರ್ಥ ಮಾಡಿಕೊಳ್ಳುವಂತಹ ಒಂದು ಮಾನವೀಯತೆಯ ಗುಣ ಅಂತ ಹೇಳ್ತೇವೆ ನಾವು ಅದಕ್ಕೆ. ಆ ಒಂದು ಮಾನವೀಯತೆಯ ಗುಣ ಈ ಒಂದು ಕವಿತೆ ಅಂದರೆ ಕಣಿವೆಯ ಮುದುಕ ಎನ್ನುವಂಥ ಕವಿತೆಯಲ್ಲಿ ನಾವು ಕಾಣಬಹುದಾಗಿದೆ. ಇಲ್ಲಿ ಮುಖ್ಯವಾಗಿ ನಮಗೆ ಈ ಒಂದು ಕವಿತೆಯಲ್ಲಿ ಏನು ಹೇಳಲಿಕ್ಕೆ ಕವಿ ಇಚ್ಛಿಸ್ತಾರೆ ಅಂತ ಹೇಳಿದರೆ, ಮುದುಕನೊಬ್ಬ ಕಣಿವೆಯ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅದು ಕತ್ತಲ ಸಮಯದಲ್ಲಿ ದಾರಿ ಹೋಕನು ಬರ್ತಾ ಇರ್ತಾನೆ. ದಾರಿ ಹೋಕನು ಬಂದು ಅವನಿಗೆ ಕತ್ತಲೆಯಲ್ಲಿ ಗೊತ್ತಾಗೋದಿಲ್ಲ. ಅಲ್ಲಿ ಮುದುಕ ಏನು ಮಾಡಿರ್ತಾನೆ, ಸುಸ್ತಾಗ್ತದೆ ಅಂತ ಕೂತಿರ್ತಾನೆ. ಕೂತಿರುವಂಥ ಸಂದರ್ಭದಲ್ಲಿ ದಾರಿ ಹೋಕ ಫಾಶಾಗಿ ನಡ್ಕೊಂಡು ಹೋಗ್ತಾ ಇದ್ದ. ಕತ್ತಲಾಗಿತ್ತಲ್ವ ಕಣಿವೆಯ ಸೈಡಲ್ಲಿ. ಆವಾಗ ಅವನಿಗೆ ಗೊತ್ತಾಗದೆ ಕಾಲು ಎಡವಿ ಬೀಳ್ತಾನೆ, ಎಡವುತ್ತಾನೆ. ಆವಾಗ ಮುದುಕನಿಗೆ ಸಿಟ್ಟು ಬರ್ತದೆ. ಕಾಣೋದಿಲ್ವ ನಿನಗೆ, ಕಾಣದೇನೋ ದಾರಿ ಹೋಕನೇ ಎನ್ನುವಂಥದ್ದು ಬೊಬ್ಬೆ ಹಾಕಿ ಹೇಳ್ತಾನೆ, ಜಗಳ ಮಾಡ್ತಾನೆ, ಬೊಬ್ಬಿಡುತ್ತಾನೆ. ಏನ ದಾರಿ ಹೋಕ, ನಿನಗೆ ಕಾಣಿಸ್ತಾ ಇಲ್ವ, ನಾನಿಲ್ಲಿ ಒಬ್ಬ ಮುದುಕ ಇದ್ದೇನೆ, ನಿನಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವ, ನಾನು ನನ್ನನ್ನೇನು ಸಾಯಿಸ್ತಾ ಇದೆಯಾ ನೀನು, ನನ್ನ ಮೇಲೆ ಬೀಳ್ತಾ ಇದೆಯಾ, ಸರಿಯಾಗಿ ನೋಡ್ಕೊಂಡು ಹೋಗು ಅಂತ ತುಂಬಾ ಗದರಿಸ್ತಾನೆ. ಆದರೆ ಆ ದಾರಿ ಹೋಕ ಏನು ಮಾಡ್ತಾನೆ, ದಾರಿ ಹೋಕನಿಗೆ ಯಾವುದೇ ಹೆಸರು ಕೊಟ್ಟಿರುವುದಿಲ್ಲ ಅವರು, ಮುದುಕ ಮತ್ತು ದಾರಿ ಹೋಕ ಎನ್ನುವಂಥದ್ದೇ ಈ ಕವಿತೆಯಲ್ಲಿ ಕಾಣುವಂಥದ್ದು. ದಾರಿ ಹೋಕ ತಾಳ್ಮೆಯಿಂದ ಅವನು ಮಾತನಾಡಿಸ್ತಾನೆ. ಕ್ಷಮಿಸಿ ಗೌಡ್ರೆ, ನನಗೆ ಗೊತ್ತಾಗಲಿಲ್ಲ ನೀವು ಇಲ್ಲಿರುವಂಥದ್ದು, ಕತ್ತಲೆ ಕೂಡ ಆಗಿತ್ತಲ್ವ, ನಾನು ಮೇಲ್ಗಡೆ ನೋಡ್ಕೊಂಡು ಹೋಗ್ತಾ ಇದ್ದೆ, ಕತ್ತಲೆ ಆದ್ದರಿಂದ ನೀವು ಕೆಳಗೆ ಕೂತ್ಕೊಂಡಿರೋದು ಕಾಣಲಿಲ್ಲ ಈ ಕಣಿವೆಯಲ್ಲಿ, ಆದ ಕಾರಣ ನನಗೆ ಗೊತ್ತಾಗಲಿಲ್ಲ, ಕ್ಷಮಿಸಿ ಎನ್ನುವಂಥ ಪ್ರೀತಿಯ ಮಾತುಗಳನ್ನಾಡ್ತಾನೆ. ಅದರ ಜೊತೆಗೆ ಅವನು ಎಷ್ಟು ಜೋರು ಮಾಡಿದರೂ ಕೂಡ ದಾರಿ ಹೋಕನು ತುಂಬಾ ಅನುಕಂಪನೆಯಿಂದ, ನಿಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಯಾರೂ ಇಲ್ವಾ, ನೀವು ಈ ಕತ್ತಲೆಯಲ್ಲಿ ಹೇಗೆ ಹೋಗ್ತಾ ಇದ್ದೀರಿ, ಆ ಬೆಟ್ಟಕ್ಕೆ ಇನ್ನು ಕಣಿವೆಯ ದಾರಿಯ ಮೂಲಕ ಸ್ವಲ್ಪ ಎತ್ತರದ ಜಾಗಕ್ಕೆ ಹೋಗಬೇಕಿತ್ತು, ಆ ಜಾಗಕ್ಕೆ ಹೋಗಲಿಕ್ಕೆ ನಾನು ನಿಮಗೆ ಸಹಾಯ ಮಾಡ್ತೇನೆ, ನಾನು ನಿಮ್ಮ ಜೊತೆಗಿದ್ದೇನೆ, ನಾನು ನಿಮ್ಮನ್ನು ಅಲ್ಲಿಗೆ ಬಿಡ್ತೇನೆ ಎನ್ನುವಂತಹ ಒಂದು ಮಾನವೀಯ ಗುಣವನ್ನು ತೋರಿಸ್ತಾನೆ ಆ ದಾರಿ ಹೋಕ. ಅವನು ಜೋರು ಮಾಡ್ತಾನೆ, ಮುದುಕ ಎಷ್ಟೊಂದು ಜೋರು ಮಾಡ್ತಾನೆ, ಜಗಳ ಮಾಡ್ತಾನೆ, ಆದರೂ ಕೂಡ ಅದಕ್ಕೆ ಯಾವುದಕ್ಕೂ ಕೂಡ ಕೋಪ ಮಾಡದೆ ದಾರಿ ಹೋಕ ಹೇಳ್ತಾನೆ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ, ನಾನು ನಿಮ್ಮನ್ನು ಬಿಡ್ತೇನೆ, ನಿಮಗೆ ನಿಮ್ಮ ಜೊತೆ ಯಾರೂ ಇಲ್ವೇ, ನಿಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ಯಾರೂ ಬರೋದಿಲ್ವೇ ಅಂತ ಹೇಳಿದಾಗ ಮುದುಕನಿಗೆ ಈಗ ದುಃಖ ಆಗ್ತದೆ. ಅಷ್ಟೆಲ್ಲ ಮಾತನಾಡಿದ ನಂತರ ಅವನಿಗೆ ನೆನಪಾಗ್ತದೆ, ತಾನು ತನ್ನ ಕಳೆದು ಹೋದಂತಹ ಮಗನನ್ನು ನೆನಪಿಸಿಕೊಂಡು ದುಃಖ ಪಡ್ತಾನೆ. ನನ್ನ ಮಗ ಇರ್ತಿದ್ರೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದ ಎನ್ನುವಂತಹ ರೀತಿಯಲ್ಲಿ ದುಃಖ ಪಡುವಂಥದ್ದು ಕಾಣ್ಬೋದು. ಇಲ್ಲಿ ಅವರಿಬ್ಬರು ಕೂಡ ಒಂದು ಪ್ರೀತಿಯಿಂದ ಕೊನೆಗೆ ಮಾತನಾಡುವಂಥದ್ದು ಈ ಒಂದು ಕವಿತೆಯಲ್ಲಿ ಕೊಟ್ಟಿದ್ದಾರೆ. ಕಾಣದೇನೋ ದಾರಿ ಹೋಕನೆ ಎನ್ನುವಂಥದ್ದು ಸಂದರ್ಭ ಸ್ವಾರಸ್ಯ ಅಥವಾ ಸಂದರ್ಭ ಸಹಿತಕ್ಕೆ ಬರುವಂತಹ ಪ್ರಶ್ನೆ. ಗೌಡ ಕ್ಷಮಿಸೆ ಇರುಳು ಕಾಣದು ಎನ್ನುವಂಥದ್ದು ಕೂಡ ಅದರಲ್ಲಿ ಬರುವಂಥದ್ದು ನೀವು ಕಾಣ್ಬೋದು. ಕಾಣದೇನೋ ದಾರಿ ಹೋಕನೆ ಅಂದರೆ ಅವನು ಮುದುಕ ದಾರಿ ಹೋಕನಿಗೆ ಬೈಯುವಂಥದ್ದನ್ನು ಇಲ್ಲಿ ಕಾಣ್ಬೋದು ನೀವು. ಅದೇ ರೀತಿಯಾಗಿ ಈ ಕತೆ ಇದೇ ರೀತಿಯಲ್ಲಿ ಹೋಗುವಂಥದ್ದು.
ಕಣಿವೆಯ ಮುದುಕ ಕವನದಲ್ಲಿ ಮುದುಕನೊಬ್ಬ ದಾರಿ ಹೋಕನನ್ನು ಕಂಡು ತನ್ನ ಕಳೆದು ಹೋದ ಮಗನ ನೆನಪು ಮಾಡಿಕೊಳ್ಳುವಂಥ ಒಂದು ಚಿತ್ರ. ಇಲ್ಲಿ ಮುದುಕನ ಹೃದಯದ ಅಳಲನ್ನು, ಮುದುಕನ ದುಃಖವನ್ನು ಅನುಕಂಪ ತೋರಿಸುವಂಥ ಮಾನವತೆ ಇಲ್ಲಿ. ಈ ಕವನವು ತನ್ನ ಸರಳತೆಯಿಂದಲೇ ಒಂದು ರೀತಿಯ ಮಗ ಮತ್ತು ತಂದೆಯ ನಡುವಿನ ಸಂಬಂಧ ರೀತಿಯಲ್ಲಿ ನಿಮಗೆ ಕಾಣ್ಬೋದು. ದಾರಿ ಹೋಕ, ಆಮೇಲೆ ಮುದುಕನೊಬ್ಬನು. ಕಾಡಿನ ಕಣಿವೆಯ ಹಾದಿಯಲ್ಲಿ ಕತ್ತಲಾಗಿರ್ತದೆ. ಆ ಸಮಯದಲ್ಲಿ ಮಿಂಚಿನ ನಡುವೆ ಮಿಂಚು ಕೂಡ ಬರ್ತಾ ಇರ್ತದೆ. ಒಂಟಿಯಾಗಿ ಹೋಗುವಾಗ ಕವಿ ಏನನ್ನು ಎಡವುತ್ತಾರೆ. ಆಗ ಮುದುಕನೊಬ್ಬ ಕಾಣದೇನೋ ದಾರಿ ಹೋಕನೆ ಎಂದು ಗದರಿಸುವಂಥದ್ದು, ಜೋರು ಮಾಡುವಂಥದ್ದು. ಕವಿ ಅವನ ಸನ್ನಿಹದಲ್ಲಿ ಕುಳಿತು ಕನಿಕರದಿಂದ ಸಂತೈಸಿ ಕ್ಷಮೆಯನ್ನು ಕೂಡ ಕೇಳುತ್ತಾರೆ. ಮುದುಕನ ಕೋಪ ಶಮನವಾಗಿ ಮಾತನಾಡುತ್ತಾರೆ. ಮುದುಕನ ಪರಿಸ್ಥಿತಿಗೆ ಮರುಗಿದ ಕವಿಗೆ ಮುದಿಗೆ ಚಳಿಯೇ, ಇರುಳೆ, ಮಳೆಯೇ, ಕಾಡೇ, ಮೇಡೆ ಎನ್ನುವಂತಹ ಸಾಲನ್ನು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇದು ಸಂದರ್ಭ ಸ್ವಾರಸ್ಯಕ್ಕೆ ಅಥವಾ ಸಂದರ್ಭ ಸಹಿತಕ್ಕೆ ಅವರು ಕೇಳ್ತಾರೆ. ಮುದಿಗೆ ಚಳಿಯೇ, ಇರುಳೆ, ಮಳೆಯೇ, ಕಾಡೆ ಎನ್ನುವಂಥದ್ದು. ಈ ಒಂದು ಸಾಲನ್ನು ಕಣಿವೆಯ ಮುದುಕ ಎನ್ನುವಂಥ ಕವಿತೆಯಿಂದ, ಕಣಿವೆಯ ಮುದುಕ ಎನ್ನುವ ಕವಿತೆಯಿಂದ ಆರಿಸಲಾಗಿದೆ. ಕಣಿವೆಯ ಮುದುಕ ಕವಿತೆಯನ್ನು ಬರೆದವರು ಪುತಿನಾರ್ ಅವರು ಬರಿಬೇಕು. ಇಲ್ಲಿ ನಂತರ ಆ ಮುದುಕನ ಮನಸ್ಸು ದುಃಖ ಪಡುವಂಥದ್ದು, ಕಂಬನಿ ಬರುವಂಥದ್ದು ಕಾರಣ ಏನು ಅಂದರೆ ತಾನು ಕಳೆದುಕೊಂಡಂತಹ ಮಗನನ್ನು ನೆನಪಿಗೆ ಅವನಿಗೆ ನೆನಪು ಬರುವಂಥದ್ದು. ನಿನ್ನ ಈ ಬಗೆ ಮರುಕ ತಂದಿತು ಮರೆತ ಕಂದನ ನೆನಪನು ಎನ್ನುತ್ತಾರೆ. ಮುಂದೆ ಇಬ್ಬರೂ ಕೂಡ ಮೌನವಾಗಿ ನಡೆಯುತ್ತಾರೆ. ಮುದುಕನಿಗೆ ಕವಿಯ ಬಗ್ಗೆ ವಾತ್ಸಲ್ಯದ ಭಾವನೆ, ಕವಿಗೆ ಮುದುಕನ ಬಗ್ಗೆ ಕನಿಕರದ ಭಾವನೆ ಮೂಡುತ್ತದೆ. ಇವರಿಬ್ಬರ ನಡುವೆ ಅಂತಃಕರಣದಲ್ಲಿ ಮಾನವತೆಯ ಭಾವನೆಗಳು ನಮಗೆ ಕಾಣುವಂಥದ್ದು ಈ ಒಂದು ಕವಿತೆಯಲ್ಲಿ. ಇನ್ನು ಬರುವಂತಹ ಕವಿತೆ ತುಂಗಭದ್ರಾ ಕವಿತೆ. ಕೆ.ಎಸ್. ನರಸಿಂಹಸ್ವಾಮಿಯವರು ಬರೆದಿರುವಂತಹ ತುಂಗಭದ್ರೆ ಕವಿತೆಯಲ್ಲಿ ಈ ಒಂದು ಕವಿತೆಯನ್ನು ಒಂದು ಎಳೆಯ ಮಗುವಿನ ಮುಗ್ಧ ಸುಂದರ ಚಿತ್ರಣವನ್ನು ತಿಳಿಸುವಂಥದ್ದು. ತುಂಗಭದ್ರೆ ಎನ್ನುವಂಥದ್ದು ಇಲ್ಲಿ ಮಗಳು, ಇಲ್ಲಿ ಕವಿಯ ಮಗಳಿನ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಮಗುವಿನ ಮುಗ್ಧ ಸುಂದರ ಚಿತ್ರಣ ಆಕರ್ಷಣೀಯವಾಗಿ ರಚಿಸಿದ್ದಾರೆ. ಮಗುವಿನ ಚಲನವನ, ಮಗುವಿನ ಹಾವಭಾವ, ಮಗುವಿನ ಶಾರೀರಿಕ ಲಕ್ಷಣ, ಮಗುವನ್ನು ಬಣ್ಣಿಸುವುದರ ಜೊತೆಗೆ ಕೌಟುಂಬಿಕ ಚಿತ್ರಣ ಕೂಡ ಈ ಒಂದು ತುಂಗಭದ್ರಾ ಕವಿತೆಯಲ್ಲಿ ಕಾಣ್ಬೋದು. 1 ವರ್ಷದ ಮಗು ತುಂಗಭದ್ರೆಯನ್ನು ಕೇಂದ್ರವಾಗಿಟ್ಟುಕೊಂಡು ಇಲ್ಲಿ ಕವಿ ಕೆ.ಎಸ್. ನರಸಿಂಹಸ್ವಾಮಿಯವರು ತುಂಗಭದ್ರಾ ಕವಿತೆಯನ್ನು ಬರೆದಿದ್ದಾರೆ. 1 ವರ್ಷದ ಮಗು ತುಂಗಭದ್ರೆ, ಮಗಳಿನ ಬಗ್ಗೆ ಅವರು ಇಲ್ಲಿ ವಿವರಿಸ್ತಾ ಇರುವಂಥದ್ದು. ತುಂಗಭದ್ರೆ ಕವನದಲ್ಲಿ ಆ ಒಂದು ಪುಟ್ಟ ಮಗು, ಎಳೆಯ ಮಗಳು, 1 ವರ್ಷದ ಮಗು ಯಾವ ರೀತಿ ತನ್ನ ಒಂದು ಕೆಲಸಗಳನ್ನು ಮಾಡುವಂಥದ್ದು, ಚಲನವಲನಗಳು, ಅದರ ಆಟ ಪಾಠಗಳು, ಅದನ್ನೆಲ್ಲ ಸೊಗಸಾಗಿ ಈ ಒಂದು ಕವಿತೆಯಲ್ಲಿ ಕೆ.ಎಸ್. ನರಸಿಂಹಸ್ವಾಮಿಯವರು ತುಂಗಭದ್ರ ಎನ್ನುವಂಥ ಕವಿತೆಯಲ್ಲಿ ಬರೆದಿದ್ದಾರೆ. ತುಂಗಭದ್ರ ಅಂದರೆ 1 ವರ್ಷದ ಮಗಳು, 1 ವರ್ಷದ ಮಗು. ಈ ಮಗುವನ್ನು ಕೇಂದ್ರವಾಗಿಟ್ಟುಕೊಂಡು ಈ ಕವಿತೆಯನ್ನು ವಿವರಿಸಿದ್ದಾರೆ. ತುಂಗಭದ್ರೆ ಆ ಮಗು ಆರೋಗ್ಯವಾದ ಮಗು, ಸೂಕ್ಷ್ಮತೆಯನ್ನು ಹೊಂದಿದ ಮಗು, ಅಧಿಕಾರ, ಧೈರ್ಯ, ಮುಗ್ಧತೆ ಎಲ್ಲ ಕೂಡ ಇದೆ. ಒಳಗಣ್ಣ ಕಪ್ಪ ಕತ್ತರಿಸುವಳು, ಈ ಸಾಲನ್ನು ನೆನಪಲ್ಲಿಟ್ಟುಕೊಳ್ಳಿ ಸಂದರ್ಭ ಸಹಿತಕ್ಕೆ. ಒಳಗಣ್ಣ ಕಪ್ಪ ಕತ್ತರಿಸುವಳು ಎನ್ನುವಂಥದ್ದು ಇಲ್ಲಿ ತುಂಗಭದ್ರ ಎನ್ನುವಂತಹ ಕವಿತೆಯಿಂದ ಆರಿಸಲಾಗಿದೆ. ತುಂಗಭದ್ರ ಕವಿತೆಯನ್ನು ಕೆ.ಎಸ್. ನರಸಿಂಹಸ್ವಾಮಿಯವರು ಬರೆದಿದ್ದಾರೆ. ಇಲ್ಲಿ ಒಳಗಣ್ಣ ಕಪ್ಪ ಕತ್ತರಿಸುವಳು ಅಂದರೆ ತಾಯಿಗಿಂತಲೂ ಮಗು ಸುಂದರವಾಗಿದೆ, ತಾಯಿಗಿಂತಲೂ ಮಗು ನೋಡಲಿಕ್ಕೆ ತುಂಬಾ ಸುಂದರವಾಗಿರುವುದನ್ನು ಕಂಡು ತಾಯಿ ಮನಸ್ಸು ಹಿರಿ ಹಿರಿ ಹಿಗ್ಗಿದಂತಿದೆ. ಇದು ನಿಮ್ಮ ಮಗು ಎಂದು ಒಮ್ಮೆ ನನ್ನ ಚಿನ್ನ ಎಂದು ಕರೆಯುವ ತಾಯಿ ವಾತ್ಸಲ್ಯದ ಉತ್ಕಟತೆ, ಮಗುವಿನ ಒಂದು ಹಠ ಸ್ವಭಾವವನ್ನು ಅಲ್ಲಿ ವ್ಯಕ್ತಪಡಿಸುವಂಥದ್ದು. ಒಳಗಣ್ಣ ಕಪ್ಪ ಕತ್ತರಿಸುವಳು, ತಾಯಿಗಿಂತ ಮಗು ಸುಂದರವಾಗಿದೆ ಎನ್ನುವಂತಹ ಒಂದು ಸಾಲುಗಳನ್ನು ಇಲ್ಲಿ ನೋಡ್ಬೋದು. ತುಂಗಭದ್ರ ಕವಿತೆಯ ಸಾರಾಂಶವನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ ನೋಡಿ. ತುಂಗಭದ್ರೆ ಕವಿತೆಯು ಕೆ.ಎಸ್. ನರಸಿಂಹಸ್ವಾಮಿಯವರು ಬರೆದಿರುವಂತಹ ಕವಿತೆಯಾಗಿದೆ. ಈ ಒಂದು ಕವಿತೆಯಲ್ಲಿ ತುಂಗಭದ್ರೆಯು 1 ವರ್ಷದ ಎಳೆಯ ಮಗು, ಕವಿಯ ಮಗು, ಕವಿಯ ಮಗಳು. ತಾಯಿಯ ಹೆಸರು ಮೀನಾಕ್ಷಿ. ಇವಳು ಸೂಕ್ಷ್ಮ ಪ್ರವೃತ್ತಿ ಉಳ್ಳವಳು. ಮದರಾಸಿನಲ್ಲಿ ಬಿರುಗಾಳಿ ಎದ್ದರೆ ಇವಳಿಗೆ ನೆಗಡಿ, ಬೇಸಿಗೆಯ ಬಿಸಿಲಿಗೆ ಉಷ್ಣತೆ. ಮನೆಯಲ್ಲಿ ಎಲ್ಲೆಲ್ಲಿಯೂ ಇವಳೇ, ಇವಳಾಟವೇ ಬಾಹ್ಯಾಂತರಿಕವಾಗಿ ದೀಪವಾಗಿ ಇದ್ದಾಳೆ. ಬಿಸಿ ನೀರೆರೆದು ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳ ಹಾಡಿ ತೂಗಿದರೂ ಮಲಗುವಂಥವಳಲ್ಲ. ರಟ್ಟೆ ಮುರಿಯುವಂತೆ ತೂಗಿದ ಮೇಲೆ ಇಣುಕಿ ಹೆಡೆ ಎತ್ತಿ ನಗುತ್ತಾಳೆ. ಇವಳು ನನಗೆ ಸರ್ಪಗಾವಲು. ಸಂಜೆಯ ತನಕ ತಾಯಿಯ ಬಳಿ ಇವಳ ಅಧಿಕಾರ. ನಡುರಾತ್ರಿಯಲ್ಲಿ ನನ್ನ ಎದೆಗೆ ಪದಕ. ಹಾಲಿನ ಚಿಕ್ಕಿಯಂತಹ ಹಲ್ಲುಗಳು, ಬಟ್ಟತಲೆ, ದೀರ್ಘ ಕಣ್ಣು, ಪುಟ್ಟ ಜಡೆ ಇತ್ಯಾದಿ. ಇವಳ ಹಾವ ಭಾವ, ಚಲನವಲನಗಳು, ಶಾರೀರದ ಸೌಂದರ್ಯದ ಚಿತ್ರಣವನ್ನು ಕವಿ ಬಹಳ ಒಂದು ಉತ್ತಮವಾಗಿ ಸೊಗಸಾಗಿ ವ್ಯಕ್ತಪಡಿಸಿದ್ದಾರೆ. 1 ವರ್ಷದ ಹುಡುಗಿಯಾದ ತುಂಗಭದ್ರೆಯ ಧೈರ್ಯ ಅಮರ. ತಂದೆ ಜರೆದರೆ ತಾಯಿಯ ಬಳಿಗೆ, ತಾಯಿ ಗದರಿಸಿದರೆ ತಂದೆಯ ಬಳಿಗೆ ಬರುತ್ತಾಳೆ. ಸಂಸಾರ ಸಾಗರದಲ್ಲಿ ಒಂದು ದಡ ತಾಯಿಯಾದರೆ ಇನ್ನೊಂದು ದಡ ತಂದೆಯಾಗಿದ್ದಾನೆ. ಎರಡನ್ನೂ ಸೇರಿಸುವ ಹಡಗು ತುಂಗಭದ್ರೆ. ಈ ಹಡಗು ಚಂದಿರನನ್ನು ಹೊತ್ತು ನೋಡುತ್ತದೆ. ಅದಕ್ಕೆ ಒಂದಲ್ಲ ಒಂದು ದಡದ ಆಶ್ರಯವಿದೆ. ಇಂತಹ ಧೈರ್ಯ ಎಷ್ಟೋ ಜನರಿಗಿಲ್ಲ. ಭವಿಷ್ಯತ್ತಿನ ಬದುಕಿನಲ್ಲಿ ಮುನ್ನುಗ್ಗದೆ ದಡ ಸೇರುವುದು ದೂರವೆಂದು ತಿಳಿದು ಸಂಶಯದಿಂದ ಆತಂಕದಿಂದ ದಿಕ್ಕೆಡಬಹುದು. ಆದರೆ ತುಂಗಭದ್ರೆಗೆ ಈ ಭಯ, ಆತಂಕ, ಸಂಶಯಗಳೇ ಇಲ್ಲ. ಮುಗ್ಧ ಮುಕ್ತ ಮನಸ್ಸಿನಿಂದ ಮುನ್ನಡೆಯುವಳಾಗಿದ್ದಾಳೆ ಎಂದು ಕವಿ ಕೆ.ಎಸ್. ನರಸಿಂಹಸ್ವಾಮಿಯವರು ತುಂಗಭದ್ರ ಕವಿತೆಯನ್ನು ವಿವರಿಸಿದ್ದಾರೆ. ಇನ್ನು ಬರುವಂತಹ ಒಂದು ಕವಿತೆ ವರ್ಧಮಾನ ಕವಿತೆ. ವರ್ಧಮಾನ ಕವಿತೆಯನ್ನು ಬರೆದವರು ಎಂ. ಗೋಪಾಲ ಕೃಷ್ಣ ಅಡಿಗರು. ವರ್ಧಮಾನ ಒಂದು ಕವಿತೆ ಬದುಕನ್ನು ಹತ್ತಿರದಿಂದ ನೋಡುವಂತಹ ಒಂದು ಕವಿತೆಯನ್ನು ಬರೆದಿದ್ದಾರೆ. ಈ ವರ್ಧಮಾನ ಕವಿತೆಯಲ್ಲಿ ನಾಯಕ ನಾಣಿಯ ಮಗ ಶೀನಿ, ಯೌವನಕ್ಕೆ ಕಾಲಿಡುತ್ತಿರುವ ಮಗ. ಶೀನಿಯ ವೈಪರೀತ್ಯಗಳನ್ನು ಕಂಡು ನಾಣಿ ತಲ್ಲಣಗೊಂಡದ್ದಲ್ಲದೆ ಮಗನ ಭಾಷೆ ಅರ್ಥವಾಗದ್ದಕ್ಕೆ ಚಟಪಡಿಸುತ್ತಾನೆ. ಆಮೇಲೆ ತನ್ನ ಮಗ ತನ್ನ ತನವನ್ನು ಕಂಡುಕೊಳ್ಳುವ ರೀತಿಯೇ ಅದೆಂದೂ ಸಮಾಧಾನಗೊಂಡು ತನ್ನ ಮಗನ ಸ್ವಂತ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಲಿ ಎಂದು ತಂದೆ ನಾಣಿ ಹಾರೈಸುವನು. ತನ್ನ ಮಗನ ಚಟುವಟಿಕೆ ಕಪಿಚೇಷ್ಟೆಯಾಗದೆ ಹನುಮದ್ವಿಲಾಸಕ್ಕೆ ಸಮನಾಗಲಿ ಎಂದು ಇಚ್ಛಿಸುತ್ತಾನೆ. ಪ್ರತಿಯೊಬ್ಬರ ತಂದೆಯೂ ಕೂಡ ಅದನ್ನೇ ಇಚ್ಛಿಸುವಂಥದ್ದು, ಕಪಿಚೇಷ್ಟೆ ಮಾಡಬಾರದು. ತಮ್ಮ ಮಕ್ಕಳು ಕಪಿಚೇಷ್ಟೆಯನ್ನು ಮಾಡದೆ ಹನುಮದ್ವಿಲಾಸಕ್ಕೆ ಸಮನಾಗಲಿ, ಆ ಒಂದು ಎತ್ತರ ಸ್ಥಾನಕ್ಕೆ, ಜನರು ಗುರುತಿಸುವಂಥ ಸ್ಥಾನಕ್ಕೆ ಬರಬೇಕು, ಆ ಕಪಿಚೇಷ್ಟೆ ಬೇಡ. ಹೀಗೆ ಭಾವಗೀತೆಯ ಸತ್ವಚಿಂತನ ಪರತೆ ನಾಟಕೀಯ ಗುಣಗಳಿಂದ ಕೂಡಿದೆ ಅಂತ ಈ ಒಂದು ವರ್ಧಮಾನ ಕವಿತೆಯಲ್ಲಿ ಕಾಣ್ಬೋದಾಗಿದೆ. ಈ ವರ್ಧಮಾನ ಕವಿತೆಯಲ್ಲಿ ಕೆಲವೊಂದು ವ್ಯಂಗ್ಯಭರಿತ ವಿಡಂಬನಾತ್ಮಕ ಮಾತುಗಳನ್ನು ಕೂಡ ನಾವು ಕಾಣ್ಬೋದಾಗಿದೆ. ವರ್ಧಮಾನ ಕವಿತೆಯಲ್ಲಿ ಇಲ್ಲಿ ಮಗನು ಕಪಿಚೇಷ್ಟೆಯನ್ನು ಮಾಡ್ತಾ ಇದ್ದ. ಅಲ್ಲಿ 4 ಭಾಗಗಳನ್ನಾಗಿ ಕವಿತೆಯನ್ನು ಮಾಡ್ತಾರೆ. ಆ 4 ಭಾಗದಲ್ಲಿ ಯಾವ ವಿಚಾರಗಳೆಲ್ಲ ಅಡಗಿದೆ ಅಂದರೆ, ವರ್ಧಮಾನ ಕವಿತೆಯನ್ನು 4 ಭಾಗಗಳಾಗಿ ಮಾಡಿದ್ದಾರೆ. ಮೊದಲನೆಯ ಭಾಗದಲ್ಲಿ ಏನಿದೆ ಅಂದರೆ, ಮರ್ಕಟ ಬುದ್ಧಿ ಉಳ್ಳವನು. ಮರ್ಕಟ ಅಂದರೆ ಮಂಗನ ಬುದ್ಧಿ ಉಳ್ಳವನು. ಇಲ್ಲಿ ನಾಣಿಯ ಮಗ ಶೀನಿ ಯೌವನಕ್ಕೆ ಬಂದಿದ್ದಾನೆ. ಯೌವನದಲ್ಲಿ ಅವನು ಕಪಿಚೇಷ್ಟೆಯನ್ನು ಮಾಡ್ತಾ ಇದ್ದಾನೆ. ಮಂಗ ಬುದ್ಧಿ ಇದೆ ಅವನಿಗೆ. ಈಗ ತಂದೆಗೆ ಭಯ ಆಗ್ತಾ ಇದೆ, ನಾಣಿಗೆ ತುಂಬಾ ಭಯ ಆಗ್ತಾ ಇದೆ. ಮರ್ಕಟ ಬುದ್ಧಿ ಉಳ್ಳಂತಹ ಮಗ ಮಂಗ ಕಪಿಚೇಷ್ಟೆಯನ್ನು ಮಾಡ್ತಾ ಇದ್ದಾನೆ. ನನ್ನ ಹಿಂದಿನ ತಲೆಮಾರು ಅರ್ಥಹೀನವಾದದ್ದೆಂದು ಅವನು ಭಾವಿಸಿದ್ದಾನೆ. ಯಾರು? ನಾಣಿಯ ಮಗ ಶೀನಿ. ಶೀನಿ ಯೌವನಕ್ಕೆ ಕಾಲಿಸಿ ಅವನು ಅಂದ್ಕೊಳ್ಳುವಂಥದ್ದೇನು, ತಂದೆ ತಾಯಿ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ, ಅವರು ಬುದ್ಧಿ ಇಲ್ಲದೆ ಹೇಳ್ತಾ ಇದ್ದಾರೆ, ಅವರಿಗೇನೂ ಗೊತ್ತಿಲ್ಲ, ಸುಮ್ಮನೆ ಸುಮ್ಮನೆ ಅದನ್ನು ಮಾಡು ಇದನ್ನು ಮಾಡು ಹೇಳ್ತಾ ಇದ್ದಾರೆ, ಸಂಪ್ರದಾಯವನ್ನು ಪಾಲಿಸುವಂತ ಹೇಳ್ತಾ ಇದ್ದಾರೆ, ಸಂಸ್ಕೃತಿಯನ್ನು ಮಾಡುವಂತ ಹೇಳ್ತಾ ಇದ್ದಾರೆ, ಇದೆಲ್ಲ ಸುಮ್ಮನೆ, ಇದೆಲ್ಲ ಅವಶ್ಯಕತೆ ಇಲ್ಲ ಎನ್ನುವಂತಹ ಮರ್ಕಟ ಬುದ್ಧಿ ಕಪಿಚೇಷ್ಟೆಯನ್ನು ಮಾಡ್ತಾ ಅವರು ಹೇಳುವ ಯಾವ ಕೆಲಸವನ್ನು ಮಾಡ್ತಾ ಇರಲಿಲ್ಲ, ಅವರಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದ. ಈ ರೀತಿಯಾದಂತಹ ಮಗನು ನೋಡಿ ನಾಣಿಗೆ ತುಂಬಾ ಭಯ ಕೂಡ ಆಗ್ತದೆ.
ಹಿರಿಯರ ಮಾತು ಅರ್ಥಹೀನ ಅಂತ ಹೇಳಿ ಶೀನಿ ಹೇಳ್ತಾ ಇರುವಂಥದ್ದು. ತನ್ನ ಆಲೋಚನೆಗಳಲ್ಲಿ ಇಲ್ಲಿ ನೆಲೆಯಿಲ್ಲ ಎಂದು ಹೇಳಿ ಮೀಸೆ ಬಂದ ಜನಕ್ಕೆ ದೇಶ ಕಾಣದು ಎಂಬ ಗಾದೆ ಮಾತಿನಂತೆ ಇಲ್ಲಿ ನಾಣಿಯ ಮಗ ಶೀನಿ ಯೌವನದಲ್ಲಿದ್ದಾನೆ. ಅವನಿಗೀಗ ಏನೂ ಕಾಣ್ತಾ ಇಲ್ಲ, ಅವನಿಗೆ ಜೀವನವನ್ನು ಖುಷಿ ಪಡುವಂಥದ್ದು ಮಾತ್ರ ಕಾಣ್ತಾ ಇದೆ. ಬೇರೆಲ್ಲವನ್ನು ಕೂಡ ಒಂದು ಸಂಪ್ರದಾಯವನ್ನು ಅಥವಾ ತಂದೆ ತಾಯಿ ಹೇಳಿದ ಮಾತು ಯಾವುದನ್ನೂ ಕೇಳದೆ ಒಮ್ಮೆಲೆ ಆಕಾಶಕ್ಕೆ ಹಾರ ಬಯಸುವ ಹುಚ್ಚಾಟದಲ್ಲಿ ಅವನಿರ್ತಾನೆ. ಅದು ಮೊದಲ ಭಾಗದಲ್ಲಿ. ಎರಡನೆಯ ಭಾಗದ ಕವಿತೆಗೆ ಬಂದಾಗ ನಾಯಕನ ಹುಚ್ಚಾಟಗಳಿಗೆ ಬಂದೊದಗುವಂಥ ಅಪಘಾತಗಳನ್ನು ಗುರುತಿಸಲಾಯಿತು. ಇಲ್ಲಿ ಅವನು ಹುಚ್ಚಾಟಗಳನ್ನು ಮಾಡ್ತಾ ಸ್ನೇಹಿತರ ಜೊತೆಗೆ ಇರ್ತಾನೆ. ಸ್ನೇಹಿತರಿದ್ದಂಥ ಸಂದರ್ಭದಲ್ಲಿ ಈ ಹುಚ್ಚಾಟದಿಂದಾಗಿ ಒಂದು ಅಪಘಾತ ಉಂಟಾಗ್ತದೆ. ಹಿಪ್ಪಿ ಗೆಳೆಯರ ನಡುವೆ ಅವರ ಬೊಬ್ಬೆಗೆ ದನಿಯಾಗುವ ಇವನಿಗೆ ನಿರ್ದಿಷ್ಟವಾದ ಮತ್ತು ಸ್ಪಷ್ಟವಾದ ಯಾವುದೇ ಉದ್ದೇಶ, ಗೊತ್ತು, ಗುರಿ ಇಲ್ಲ. ತಾನು ಕೆಲಸ ಮಾಡಬೇಕು, ಒಂದು ಗುರಿಯನ್ನು ಮಾಡಬೇಕು ಅಂತ ಯಾವುದೂ ಇಲ್ಲ. ಅವನು ಎಲ್ಲ ಗೆಳೆಯರ ಜೊತೆಗೆ ಸೇರಿ ಆಟವನ್ನು ಆಡ್ತಾ ಸುಮ್ಮನೆ ಕಾಲವನ್ನು ಕಳೀತಾ ಇದ್ದ. ಇಂಥ ಸಂದರ್ಭದಲ್ಲಿ ಅವನಿಗೊಂದು ಅಪಘಾತ, ಆಘಾತ ಉಂಟಾಗ್ತದೆ. ಅಹಂಕಾರ ಭಾವ ಇದ್ದಂಥ ಸಂದರ್ಭದಲ್ಲಿ ಒಂದು ಅಪಘಾತ ಆಗಿ ಅವನು ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬರ್ತದೆ. ಯಾರು? ನಾಣಿಯ ಮಗ ಶೀನಿ ಅಪಘಾತ ಮಾಡಿ ತಪ್ಪು ಮಾಡಿ ಈ ಸೆರೆಮನೆಗೆ ಸಿಲುಕ್ತಾನೆ ಎರಡನೆಯ ಭಾಗದಲ್ಲಿ, ಆಯಿತಾ. ಇನ್ನು ಮೂರನೇ ಭಾಗದಲ್ಲಿ ಏನಾಯಿತು ಅಂತ ಹೇಳಿದರೆ, ಈ ಒಬ್ಬ ನಾಯಕನಿಗೆ ಈಗ ಜೈಲಿಗೆ ಹೋದ ನಂತರ ಅವನಿಗೆ ಆತ್ಮಾವಲೋಕನ ಮಾಡಲಿಕ್ಕೆ ಆರಂಭ ಮಾಡಿದ. ಈಗ ತನ್ನನ್ನೇ ತಾನೇ ಯೋಚನೆ ಮಾಡಲಿಕ್ಕೆ ಆರಂಭ ಮಾಡಿದ. ತನ್ನೊಳಗೆ ಕೆಲವು ಪ್ರಶ್ನೆಗಳನ್ನು ಹಾಕಲಿಕ್ಕೆ ಆರಂಭ ಮಾಡಿದ. ಆತ್ಮ ಆಲೋಚನೆ, ಆತ್ಮ ಅವಲೋಕನವನ್ನು ಮಾಡ್ತಾ ಇದ್ದಾನೆ. ನಾನು ಈ ರೀತಿ ಮಾಡಬಾರ್ದಿತ್ತು, ನಾನು ತಪ್ಪು ಕೆಲಸವನ್ನು ಮಾಡಿದೆ, ನಾನು ಗೆಳೆಯರ ಮಾತನ್ನು ಕೇಳಬಾರದಿತ್ತು, ತಂದೆ ತಾಯಿಯ ಮಾತನ್ನು ಕೇಳಬೇಕಿತ್ತು, ಇದರಿಂದ ನಾನು ಸೆರೆಮನೆಯನ್ನು ತಲುಪುವ ಹಾಗೆ ಆಯಿತು. ಇಲ್ಲ, ನನಗೂ ಉತ್ತಮ ಜೀವನವನ್ನು ಮಾಡಬೇಕು, ಸಂಪ್ರದಾಯಗಳನ್ನು ಪಾಲಿಸಬೇಕು, ಸಂಸ್ಕೃತಿಯಲ್ಲಿ ಇರಬೇಕು, ಹಿರಿಯರ ಮಾತುಗಳನ್ನು ಕೇಳಬೇಕು, ಅಪ್ಪ ಅಮ್ಮನಿಗೆ ಗೌರವವನ್ನು ಕೊಡಬೇಕು. ಈ ರೀತಿಯ ಆತ್ಮಾವಲೋಕನವನ್ನು ಮಾಡ್ತಾ ಹೋಗ್ತಾನೆ ಮೂರನೆಯ ಭಾಗದಲ್ಲಿ. ಇವನ ಕಾಲದಲ್ಲಿ ನಿಂತು ಬಿಡುತ್ತದೋ ಎಂಬ ಆತಂಕ ಆತನ ಹಿರಿಯರಿಗಿದೆ. ಹಿಂದಿನ ಹುಚ್ಚಾಟಗಳ ಜಾಗದಲ್ಲಿ ಇಲ್ಲಿ ಗಂಭೀರ್ಯವಿದೆ. ಈಗ ಅವನಿಗೆ ಗೊತ್ತಾಯಿತು, ತಾನು ಮಾಡಿದ ತಪ್ಪಿನ ಅರಿವಾಯಿತು. ಈಗ ಅವನಿಗೆ ಅನಿಸ್ತದೆ, ನಾನು ಮಾಡಿದ ಹುಚ್ಚಾಟ, ಇದನ್ನೆಲ್ಲ ನಿಲ್ಲಿಸಬೇಕು, ಇದೆಲ್ಲ ಜೀವನಕ್ಕೆ ಯಾವುದೂ ಇದು ಶಾಶ್ವತ ಅಲ್ಲ, ಈ ರೀತಿಯ ಹುಚ್ಚಾಟಗಳನ್ನು ಮಾಡ್ತಾಯಿದ್ರೆ ಏನೂ ಪ್ರಯೋಜನ ಇಲ್ಲ ಎನ್ನುವಂಥದ್ದು ಅವನಿಗೆ ಮನವರಿಕೆ ಆಗ್ತದೆ. ನಾಲ್ಕನೇ ಭಾಗದಲ್ಲಿ ಅವನು ಏನು ಮಾಡ್ತಾನೆ, ಈ ನಾಯಕ ಶೀನಿ ಆತ್ಮಶೋಧನೆಯನ್ನು ನಡೆಸ್ತಾನೆ. ಕವಿತೆಯ ಆರಂಭದಲ್ಲಿ ಇದ್ದಂತಹ ಮರ್ಕಟ ಬುದ್ಧಿ ಉಳ್ಳಂತಹವನು ಏನಾಗ್ತಾನೆ, ತಂದೆ ಒಂದು ಆಸೆ ಇತ್ತು ಅವನಿಗೆ. ತಂದೆ ಹೇಳ್ತಾನೆ, ಕಪಿ ಬುದ್ಧಿ ಬೇಡ, ಕಪಿ ಚೇಷ್ಟೆ ಬೇಡ ನನಗೆ, ಒಂದು ಹನುಮದ್ವಿಲಾಸದ ರೀತಿಯಲ್ಲಿ ಹನುಮಂತನಿಗೆ ಸ್ವಯಂ ಪ್ರಭೆ ದೊರಕಿದಂತೆ ಎಲ್ಲರೂ ಕೂಡ ಅವನನ್ನು ಇಷ್ಟಪಡುವಂತೆ, ಅದೇ ರೀತಿಯಲ್ಲಿ ನನ್ನ ಮಗ ಕೂಡ ಆಗಬೇಕು ಅಂತ. ಅದೇ ರೀತಿ ಇಲ್ಲಿ ಮರ್ಕಟ ಬುದ್ಧಿಯುಳ್ಳಂತಹ ಶೀನನು ತುಂಬ ಬದಲಾವಣೆ ಹೊಂದ್ತಾನೆ. ಜೈಲಿನಿಂದ ಬಂದ ನಂತರ ತನ್ನ ಆತ್ಮಶೋಧನೆಯನ್ನು ಮಾಡಿಕೊಂಡು ಆತನು ಎಲ್ಲ ಕಪಿಚೇಷ್ಟೆಯನ್ನು ಬಿಟ್ಟು ಒಳ್ಳೆಯವನಾಗುವಂಥದ್ದನ್ನು ಕಾಣ್ಬೋದು. ತಂದೆಯ ಆಸೆಯಂತೆ ಹನುಮಂತನಿಗೆ ಸ್ವಯಂಪ್ರಭೆ ದೊರಕಿದಂತೆ ನಾಯಕನಿಗೂ ದೊರಕುವುದೇ ಎಂದು ಪ್ರಶ್ನಿಸುವಂಥ ಕವಿ ಹನುಮದ್ವಿಕಾಸಕ್ಕೆ ಎಲ್ಲೇ ಇಲ್ಲ ಎಂದು ಹೇಳುವ ಮೂಲಕ ನಾಯಕನ ಬೆಳೆಯಬಹುದಾದ ಎತ್ತರವನ್ನು ಸೂಚಿಸ್ತಾನೆ. ತುಂಬ ಎತ್ತರಕ್ಕೆ ಬೆಳೀತಾ ಹೋಗುವಂಥದ್ದು ವರ್ಧಮಾನ ಕವಿತೆಯಲ್ಲಿ ಕಾಣುವಂಥದ್ದು. ಇಲ್ಲಿ ಸಂದರ್ಭ ಸ್ವಾರಸ್ಯಕ್ಕೆ ಬರುವಂತಹ ಪ್ರಶ್ನೆಯಲ್ಲಿ ಮರ್ಕಟ ಬುದ್ಧಿ ಉಳ್ಳವನು, ಆಮೇಲೆ ಹನುಮದ್ವಿಲಾಸಕ್ಕೆ ಎಲ್ಲೇ ಇಲ್ಲ ಎನ್ನುವಂಥದ್ದು ಕೂಡ ಅದು ಅವರು ಕೇಳುವಂಥ ಸಂದರ್ಭ ಸ್ವಾರಸ್ಯ. ನೋಡಿ, ಇಲ್ಲಿ ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಕೆಲವೊಂದು ನೋಡ್ಕೊಳ್ಳಿ, ಯಾವ ಯಾವ ಪದ್ಯದಲ್ಲಿ ಯಾವ ಯಾವ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಿದೆ ಎನ್ನುವಂಥದ್ದು. ಇನ್ನು ಈ ಘಟಕದಲ್ಲಿರುವಂತಹ ನಾಲ್ಕನೆಯ ಪದ್ಯ ದಾಸಿಮಯ್ಯ ಮತ್ತು ಬೆಕ್ಕು, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕವಿತೆ. ಪ್ರತಿಯೊಂದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ನೀವು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ನೋಡೇ ನೋಡ್ತೀರಿ. ಇದರಲ್ಲಿ ಇರುವಂಥದ್ದು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸೂರಂ ಎಕ್ಕುಂಡಿಯವರು. ಸೂರಂ ಎಕ್ಕುಂಡಿಯವರು ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರು. ದಾಸಿಮಯ್ಯ ಮತ್ತು ಬೆಕ್ಕು ಈ ಒಂದು ಕವಿತೆಯ ವಿಶೇಷವಾಗಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದರೆ, ದಾಸಿಮಯ್ಯ ಅವರು ಜನರಿಗೆ ಒಂದು ವಿಷಯವನ್ನು ತಿಳಿಸ್ತಾರೆ. ಅಂದರೆ ಆಡಂಬರದ ಪೂಜೆ, ಈಗ ದೇವಸ್ಥಾನಗಳಿಗೆ ಹೋಗುವಂಥದ್ದು, ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಹೋಮ ಹವನಗಳನ್ನು ಮಾಡುವಂಥದ್ದು ನಿಜವಾದ ಭಕ್ತಿಯಲ್ಲ. ನಿಜವಾದ ಭಕ್ತಿ ಕಾಯಕವನ್ನು ಮಾಡಬೇಕು. ನಮ್ಮ ಕೆಲಸಗಳಲ್ಲಿ ಶ್ರದ್ಧೆ, ಭಕ್ತಿ, ಪ್ರಾಮಾಣಿಕತೆಯಿಂದ ನಾವು ಕೆಲಸವನ್ನು ಮಾಡಿದರೆ ಶಿವನು ನಮಗೆ ಒಲಿತಾನೆ, ಶಿವನು ನಮಗೆ ಆಶೀರ್ವಾದವನ್ನು ಮಾಡ್ತಾನೆ ವಿನಃ ಹೋಮವನ್ನು ಮಾಡುವಂಥದ್ದು, ಹವನ ಮಾಡುವಂಥದ್ದು, ಅನಗತ್ಯವಾಗಿ ಖರ್ಚು ವೆಚ್ಚಗಳನ್ನು ಮಾಡುವಂಥದ್ದು ಈ ರೀತಿಯಾಗಿ ಮಾಡಿದರೆ ದೇವರು ಒಲಿಸಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ನಮ್ಮ ಕೆಲಸವನ್ನು ನಮ್ಮ ಪ್ರಾಮಾಣಿಕತೆಯಿಂದ ಮಾಡ್ತಾ ಹೋಗಬೇಕು. ಆವಾಗ ನಮಗೆ ದೇವರನ್ನು ಒಲಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥದ್ದು ಇಲ್ಲಿ ಕವಿಯ ಆಶಯ. ಸೂರಂ ಎಕ್ಕುಂಡಿ ಅವರು ಹೇಳ್ತಾ ಇದ್ದಾರೆ. ಇಲ್ಲಿ ದಾಸಿಮಯ್ಯ ಏನು ಹೇಳಿದ್ದಾರೆ ಅಂದರೆ, ಒಂದು ದೇವಸ್ಥಾನಕ್ಕೆ ಪ್ರತಿ ದಿವಸ ಬೆಕ್ಕು ಬರ್ತಾಯಿತ್ತು. ಆ ಬೆಕ್ಕು ಸುಮ್ಮನೆ ಧ್ಯಾನದ ರೀತಿಯಲ್ಲಿ ಕುಳಿತಿರ್ತಿತ್ತು. ಪ್ರತಿ ದಿವಸ ಒಂದು ಇಲಿ ಬಂದಾಗ ಅದನ್ನು ಚಂಗನೆ ಹೋಗಿ ಹಾರಿ ಅದನ್ನು ತಗೊಂಡು ಹೋಗಿ ಹೋಗ್ತಾ ಇತ್ತು, ಕಚ್ಚಿಕೊಂಡು ಹೋಗ್ತಾ ಇತ್ತು. ಅದರ ನಂತರ ಅದು ಧ್ಯಾನ ಎಲ್ಲ ಮಾಡ್ತಾ ಇರಲಿಲ್ಲ. ಅದು ಏನು ಮಾಡ್ತದೆ, ಪ್ರತಿನಿತ್ಯ ಪ್ರಾಮಾಣಿಕತೆಯಿಂದ ಅದರ ಕೆಲಸವನ್ನು ಅದು ಮಾಡ್ತದೆ. ಇಲಿ ಹಿಡಿಯುವಂಥದ್ದು ಅದರ ಕೆಲಸ ಆಗಿತ್ತು. ಆ ರೀತಿಯಾಗಿ ಪ್ರತಿ ದಿವಸ ಬಂದು ಸುಮ್ಮನೆ ಕುಳಿತುಕೊಂಡು ನಂತರ ಇಲಿ ಬಂದಾಗ ಚಂಗನೆ ಹಾರಿ ಇಲಿಯನ್ನು ತೆಗೆದುಕೊಂಡು ಹೋಗುವಂಥದ್ದು ಕೆಲಸ ಅದರದ್ದು. ಅದು ಎಷ್ಟು ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಕೆಲಸವನ್ನು ಮಾಡ್ತಾ ಇತ್ತು, ಅದನ್ನು ಜನರಿಗೆ ಇಲ್ಲಿ ದಾಸಿಮಯ್ಯ ತೋರಿಸ್ತಾರೆ.
ನೀವು ಪ್ರತಿಯೊಬ್ಬರು ಕೂಡ ಹೋಮ ಹವನ ಪೂಜೆಗಳನ್ನು ಮಾಡ್ತೀರಿ, ಆದರೆ ನಿಜವಾದ ಭಕ್ತಿ ಬೇಕು. ಶಿವನನ್ನು ನಾವು ಶಿವನನ್ನು ಒಲಿಸ್ಕೊಳ್ಬೇಕಾದ್ರೆ ನಾವು ನಿಜವಾದ ಅವನ ಭಕ್ತಿಗೆ ಪಾತ್ರರಾಗಬೇಕು. ಅದಕ್ಕೆ ಏನು ಮಾಡಬೇಕು? ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು, ನಿಷ್ಠೆಯಿಂದ, ನಂಬಿಕೆಯಿಂದ ಕೆಲಸ ಮಾಡಬೇಕು ಎನ್ನುವಂಥದ್ದನ್ನು ವಿವರಿಸುವಂಥದ್ದು ದಾಸಿಮಯ್ಯ ಮತ್ತು ಬೆಕ್ಕು. ಒಂದು ಭಕ್ತಿಯ ಬಗ್ಗೆ ಇಲ್ಲಿ ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಮೌಢ್ಯ ಬೇಡ, ಆಡಂಬರತೆ ಬೇಡ, ಅದಕ್ಕಿಂತ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿ ಕಾಯಕವೇ ಶಿವಪೂಜೆ ಎನ್ನುವಂಥದ್ದು. ಸಾಂಪ್ರದಾಯಿಕ ನಡೆಯೊಂದನ್ನು ಸಕಾರಣವಾಗಿ ತಿರಸ್ಕರಿಸುವ ನಿಟ್ಟಿನಲ್ಲಿ ಮನಸ್ಸನ್ನು ಸಜ್ಜುಗೊಳಿಸುತ್ತದೆ. ಈ ಬಗೆಯ ಆಶಯದಿಂದ ಪ್ರೇರಿತವಾದ ಕಥಾವಸ್ತುವೇ ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವಂಥದ್ದು. ಇಲ್ಲಿ ಬರುವಂಥ ಸಂದರ್ಭ ಸ್ವಾರಸ್ಯದ ಸಾಲುಗಳು: ದಾಸಿಮಯ್ಯ ಕಾಣಿಭೋ ವಿಸ್ಮಯ ಕಾಣಿಭೋ, ಕಾಣಿಭೋ ವಿಸ್ಮಯ ಕಾಣಿಭೋ ಎನ್ನುವಂತಹ ಸಾಲನ್ನು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಿಂದ ಆರಿಸಲಾಗಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸೂರಂ ಎಕ್ಕುಂಡಿಯವರು. ಇಲ್ಲಿ ಕಾರಣ ಏನು ಅಂದರೆ, ದಾಸಿಮಯ್ಯ ಒಂದು ದಿನ ಮಠಕ್ಕೆ ಬಂದು ಕೈ ಮುಗಿದು ಕುಳಿತುಕೊಳ್ತಾರೆ. ಇದನ್ನು ನೋಡಿದಂತಹ ಜನರು ಅಚ್ಚರಿಯಿಂದ ಎಲ್ಲರನ್ನು ಕರೆದು ಹೇಳುವಂಥದ್ದು ಕಾಣಿಬೋ ವಿಸ್ಮಯ ಕಾಣಿಬೋ ಅಂತ ತಮಾಷೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ದಾಸಿಮಯ್ಯ ಯಾವಾಗಲೂ ಹೇಳ್ತಾ ಇದ್ರು ಜನರಿಗೆ, ನೀವು ದೇವಸ್ಥಾನ ಮಠಗಳಿಗೆ ಬಂದು ಇಲ್ಲಿ ಬಂದು ಸಮಯವನ್ನು ಹಾಳು ಮಾಡುವುದಕ್ಕಿಂತ, ಪೂಜೆ ಹವನವನ್ನು ಮಾಡುವುದಕ್ಕಿಂತ ಉತ್ತಮ ಕೆಲಸಗಳನ್ನು ಮಾಡಿ, ಉತ್ತಮ ಕಾರ್ಯಗಳನ್ನು ಮಾಡ್ತಾ ಹೋಗಿ, ಆವಾಗ ನಿಜವಾಗಿ ಶಿವನ್ ನಿಮಗೆ ಒಲಿತಾನೆ. ನೀವು ನಿಜವಾದ ಶಿವಭಕ್ತಿಯಾದವರು ಈ ರೀತಿಯ ಕಾಯಕವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದ. ಆದರೂ ಕೂಡ ಒಂದು ದಿವಸ ದಾಸಿಮಯ್ಯ ಆ ಮಠಕ್ಕೆ ಬಂದು ಕಣ್ಣು ಮುಚ್ಚಿ ಧ್ಯಾನವ ರೀತಿಯಲ್ಲಿ ಕುಳಿತುಕೊಂಡಾಗ ಜನರಿಗೆ ತುಂಬಾ ಆಶ್ಚರ್ಯ ಆಗ್ತದೆ. ಹಾಗೆ ವ್ಯಂಗ್ಯವಾಗಿ ಕೂಡ ಮಾತನಾಡ್ತಾರೆ, ಕಾಣಿಬೋ ವಿಸ್ಮಯ ಕಾಣಿಬೋ, ಈ ವಿಸ್ಮಯವನ್ನು ಈ ಅದ್ಭುತವನ್ನು ನೋಡಿ ಎಲ್ಲರೂ ಕಣ್ಣು ಬಿಟ್ಟು ನೋಡಿ ಎನ್ನುವಂಥದ್ದು ಹೇಳುವಂಥದ್ದು. ಯಾಕಂದರೆ ಆ ರೀತಿ ಹೇಳ್ತಾ ಇದ್ದವರು ಇವತ್ತು ದೇವರ ಮುಂದೆ ಬಂದು ಕುಳಿತಿದ್ದಾರೆ ಎನ್ನುವಂಥದ್ದು ವ್ಯಂಗ್ಯವನ್ನು ಮಾಡ್ತಾ ಇದ್ದಾರೆ. ಅದಾದ ನಂತರದಲ್ಲಿ ಆ ಬೆಕ್ಕು ಇಲಿಯನ್ನು ಕೊಂಡು ಹೋಗುವಂಥದ್ದನ್ನು ಜನರಿಗೆ ತೋರಿಸಿದಾಗ ಜನರೆಲ್ಲ ಮೌನವಾಗ್ತಾರೆ. ನಿತ್ಯ ಧ್ಯಾನ ಪೂಜೆ ಮಾಡುವವರೆಲ್ಲ ನಿಜವಾದ ಭಕ್ತರಲ್ಲ. ಈಗ ಒಬ್ಬ ಪ್ರತಿ ದಿವಸ ಬೆಳಿಗ್ಗೆ ಪೂಜೆ ಮಾಡುವಂಥದ್ದು, ಹೋಮ ಹವನಗಳನ್ನು ಮಾಡ್ತಾ ಇದ್ದಾನೆ ಅಂತ ಅಂದರೆ ಅವನು ನಿಜವಾದ ಭಕ್ತ ಎಂದಲ್ಲ. ಭಕ್ತಿ ಇರ್ಬೋದು, ಆದರೆ ನಿಜವಾದ ಭಕ್ತಿ ಎನ್ನುವಂಥದ್ದು ತೋರಿಕೆಯಿಂದಲ್ಲ, ಆಡಂಬರತೆ ಎನ್ನುವಂಥದ್ದು ನಿಜವಾದ ಭಕ್ತಿಯಲ್ಲ. ಆಡಂಬರತೆ ಇಲ್ಲದೆ ಸರಳವಾಗಿ ಒಂದು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ನಮ್ಮ ಕೆಲಸಗಳನ್ನು ಮಾಡ್ತಾ ದೇವರನ್ನು ಪೂಜಿಸುವುದರಿಂದ ಅದುವೇ ನಿಜವಾದ ಭಕ್ತಿ. ಪ್ರತಿದಿನ ಧ್ಯಾನ ಪೂಜೆ ಹವನ ಹೋಮ ಮಾಡಿದರೆ ಅದು ನಿಜವಾದ ಭಕ್ತಿಯಲ್ಲ ಎನ್ನುವಂಥದ್ದನ್ನು ಇಲ್ಲಿ ಅವರು ವಿವರಿಸ್ತಾ ಇರುವಂಥದ್ದನ್ನು ಕಾಣ್ಬೋದು. ಇದರಲ್ಲಿ ಬಂದಿರುವಂಥ ಸಂದರ್ಭ ಸ್ವಾರಸ್ಯ ಪ್ರಶ್ನೆಯಲ್ಲಿ ಮುಖ್ಯವಾಗಿರುವಂಥದ್ದು ಕಾಣಿಬೋ ವಿಸ್ಮಯ ಕಾಣಿಬೋ ಎನ್ನುವಂಥದ್ದು. ಇನ್ನು ಪದಗಳ ಅರ್ಥಗಳೆಲ್ಲ ಇದೆ, ಅದು ನಾನು ಒಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಅದನ್ನು ತಿಳಿಸ್ತೇನೆ. ಈಗಾಗಲೇ ನಾನು ನಿಮಗೆ ಅದನ್ನು ತಿಳಿಸಿದ್ದೆ ಈ ಅರ್ಥಗಳು.
ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯ ಸಾರಾಂಶ ನೋಡುವ. ದೇವರ ದಾಸಿಮಯ್ಯನ ವಚನದ ಆಧಾರದ ಮೇಲೆ ಡಂಬಾಚಾರವನ್ನು ಕವಿ ಅತ್ಯಂತ ಮನೋಜ್ಞವಾಗಿ ವಿಡಂಬಿಸಿದ್ದಾರೆ. ಕಾಯಕವೇ ಕೈಲಾಸ ಎಂದು ತಿಳಿದಿದ್ದ ದೇವರ ದಾಸಿಮಯ್ಯ ಡಾಂಬಿಕ ಭಕ್ತಿಯ ಆಚರಣೆಯಿಂದ ದೂರ ಉಳಿದಿದ್ದು ಅದನ್ನು ಕಟುವಾಗಿ ಟೀಕಿಸಿದ್ದರು. ಇದನ್ನು ಪ್ರಸ್ತುತ ಕವಿತೆಯ ಅಂತರ್ಯದಲ್ಲಿ ಗುರುತಿಸಬಹುದು. ಇಲ್ಲಿ ದಾಸಿಮಯ್ಯನವರ ಪ್ರಕಾರ ತೋರಿಕೆಯ ಗದ್ದುಗೆ ಪೂಜೆ ಹಿಡಿಸುವುದಿಲ್ಲ. ಇಲ್ಲಿ ದಾಸಿಮಯ್ಯನ ಭಕ್ತಿಯ ಸ್ವರೂಪ, ಕಾಯಕದ ಸ್ವರೂಪ, ನೇಯ್ಗೆಗೆ ಸಂಬಂಧಿಸಿದ ಪರಿಭಾಷಿಕ ಪದಗಳ ಮೂಲಕ ವರ್ಣಿಸಲಾಗಿದೆ. ಬೆಕ್ಕು ಮತ್ತು ಇಲಿಯ ಪ್ರತಿಮೆಯ ಮೂಲಕ ಭಕ್ತನ ಡಾಂಬಿಕತೆಯನ್ನು ವಿಡಂಬಿಸಲಾಗಿದೆ. ಇವಿಷ್ಟು ಘಟಕ 2ರಲ್ಲಿ ಬರುವಂತಹ ಕವಿತೆಗಳು. ಮುಂದಿನ ಘಟಕ 3ರಲ್ಲೂ ಕೂಡ 4 ಕವಿತೆಗಳನ್ನು ಕಾಣ್ಬೋದು. ಇವಿಷ್ಟು ಘಟಕ 2ರಲ್ಲಿ ಬರುವಂತಹ ಕವಿತೆಗಳು. 2ರಲ್ಲಿ ಬರುವಂಥದ್ದು ಕಣಿವೆಯ ಮುದುಕ, ತುಂಗಭದ್ರೆ, ವರ್ಧಮಾನ, ದಾಸಿಮಯ್ಯ ಮತ್ತು ಬೆಕ್ಕು. ಈ 4 ಕವಿತೆ. ಕಣಿವೆಯ ಮುದುಕ ಕವಿತೆಯನ್ನು ಬರೆದವರು ಪುತಿನ, ತುಂಗಭದ್ರ ಕವಿತೆಯನ್ನು ಬರೆದವರು ಕೆ.ಎಸ್. ನರಸಿಂಹಸ್ವಾಮಿ, ವರ್ಧಮಾನ ಕವಿತೆಯನ್ನು ಬರೆದವರು ಎಂ. ಗೋಪಾಲಕೃಷ್ಣ ಅಡಿಗ, ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸು. ರಂ. ಎಕ್ಕುಂಡಿ. ಪಾಯಿಂಟ್ಸ್ ಬುಕ್ಕನ್ನು ಮಾಡಿದರೆ ಅದರಲ್ಲಿ ಕಣಿವೆಯ ಮುದುಕ ಅಂತ ಹಾಕಿ, ಪುತಿನ ಅಂತ ಹಾಕಿ, ನಂತರ ದಾರಿ ಹೋಕ ಮತ್ತು ಮುದುಕನ ನಡುವೆ ನಡೆಯುವಂತಹ ಮಾತುಕತೆಗಳು. ಇಲ್ಲಿ ಕಾಣದೇನೋ ದಾರಿ ಹೋಕನೇ ಎಂದು ಅವನಿಗೆ ಹೇಳಿದಾಗ ದಾರಿ ಹೋಕನು ತಾಳ್ಮೆಯಿಂದ ಮಾತನಾಡಿ ಮುದುಕನನ್ನು ತಾಳ್ಮೆಯಿಂದ ಮಾತನಾಡಿಸುವಂಥದ್ದು, ಅವನ ನೋವುಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು, ಹೇಳುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಮುದುಕನಿಗೆ ತಾನು ಕಳೆದು ಹೋದ ಮಗನ ನೆನಪು ಅವನಿಂದಾಗಿ ಆಗುವಂಥದ್ದು, ದಾರಿ ಹೋಕನನ್ನು ನೋಡಿದಾಗ ಆಗುವಂಥದ್ದನ್ನು ಕಾಣ್ಬೋದು ಅಂತ ಒಂದು 4-5 ಲೈನುಗಳಲ್ಲಿ ಬರೆದು ಮುಗಿಸಿ. ಈ ರೀತಿಯಾಗಿ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ 4 ಕವಿತೆಯ ಬಗ್ಗೆ ನಿಮಗೆ ಈಗ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ತುಂಬಾ ಸುಲಭ ಇದೆ, ಅಷ್ಟು ನಿಮಗೆ ಗೊತ್ತಿದ್ದರೆ ನಿಮಗೆ ಎಷ್ಟು ಕೂಡ ಬರಿತಾನೆ ಹೋಗ್ಬೋದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಆದಷ್ಟು ಬೇಗ ಎಲ್ಲವನ್ನು ಕೂಡ ಮುಗಿಸ್ತಾ ಹೋಗುವ. ಮೊದಲಿಗೆ ಕನ್ನಡವನ್ನಾದರೂ ಕೂಡ ಒಮ್ಮೆ ಎಲ್ಲವನ್ನು ಕೂಡ ಏನು ಹೇಳ್ತೇವೆ, ಪುನರಾವರ್ತನಾ ಅಭ್ಯಾಸ ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಾವು ಕೊನೆಯದಾಗಿ ಪುನರಾವರ್ತನಾ ಅಭ್ಯಾಸವನ್ನು ಕೂಡ ಮಾಡ್ತಾ ಹೋಗುವ. ಇವಾಗ ಮುಖ್ಯವಾಗಿ ನಾವು ಎಲ್ಲ ಕವಿತೆಯ ಸಣ್ಣ ಸರಳವಾದಂತಹ ವಿವರಣೆಯನ್ನು ನಾವು ತಿಳ್ಕೊಳ್ತಾ ಹೋಗುವಂಥದ್ದು. ಧನ್ಯವಾದಗಳು.